ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ ಅವರು. ಎಸ್ ಮಾರುತಿ, ಏನಿದು ಹಾಲಿನ ಪುಡಿ ಸರಬರಾಜು ದಂಧೆ ಅಂತ ಹೇಳಿ ಎಷ್ಟು ದಿನಗಳಿಂದ ಇದು ಆಗ್ತಾ ಇತ್ತು, ಯಾರಿಗೆ ಗುತ್ತಿಗೆಯನ್ನ ನೀಡಿದ್ರು, ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಾದ್ರೆ?
ಹೌದು ಸುಷ್ಮಾ, ಏನಂತಂದ್ರೆ ಇದು ಹಾವೇರಿ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತ ಒಂದು ಪ್ರಕರಣ. ಹಾವೇರಿ ಜಿಲ್ಲಾ ಕೆಎಂಎಫ್ ನಂತರ ಹಾವೇರಿ ಜಿಲ್ಲೆ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಈ ಹಾಲಿನ ಪೌಡರ್ ಮೂಲಕ ಕ್ಷೀರಭಾಗ್ಯ ಯೋಜನೆ ಹಾಲಿನ ಪೌಡರ್ ಅಂತ ಹೇಳ್ಬೋದು. ಈ ಹಾಲಿನ ಪೌಡರ್ ಅನ್ನ ಕೆಎಂಎಫ್ ನಂತರ ಸರಬರಾಜು ಮಾಡ್ಕೊಂಡೋಗಿ ಆಯಾ ಶಾಲೆಗಳಿಗೆ ಮುಟ್ಟಿಸುವಂತ ಜವಾಬ್ದಾರಿ ಆ ಗುತ್ತಿಗೆದಾರರಿಗೆ ಇರ್ತದೆ. ಆ ಗುತ್ತಿಗೆದಾರ ಏನ್ ಮಾಡಿದಾರೆ ಅಂದ್ರೆ ಶಾಲೆಗಳಿಗೆ ಸರಬರಾಜು ಮಾಡದೇ ತನ್ನ ಮನೆಯಲ್ಲಿ ಶೇಖರಣೆ ಮಾಡಿಕೊಂಡಿರುವುದು ಈ ಪ್ರಕರಣ ಕಂಡು ಬಂದಿದೆ. ಕ್ಯಾಮೆರಾಗಳು ಯಾವಾಗ ಮಾಧ್ಯಮದವರು ಹೋಗಿ ಕ್ಯಾಮೆರಾಗಳನ್ನ ಯಾವಾಗ ಹಿಡ್ಕೊಂಡ್ರು ಅವಾಗ ಆ ಗಾಡಿಯಲ್ಲಿ ಮಿಲ್ಕ್ ಪೌಡರ್ ತುಂಬಿಕೊಂಡು ಮರಳಿ ಮತ್ತೆ ಕೆಎಂಎಫ್ ಗೆ ತಂದು ದಾಸ್ತಾನು ಮಾಡಿರುವಂತಹ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ ಸುಷ್ಮಾ, ಈಗ ಹಾವೇರಿ ಜಿಲ್ಲೆಯಲ್ಲಿ.
ಓಕೆ, ಈ ವಿಚಾರ ಹೆಂಗೆ ಬಯಲಿಗೆ ಬಂದಿರುವಂತದ್ದು ಅಂತ ಹೇಳಿ?
ಈ ನಿನ್ನೆ ಬೆಳಗ್ಗೆ ಅಂದ್ರೆ ಸುಷ್ಮಾ ಏನಾಗಿದೆ ಅಂದ್ರೆ, ನಿನ್ನೆ ಬೆಳಗ್ಗೆ ಇದೊಂದು ಬೈಕ್ ಅಪಘಾತಕ್ಕೆ ಮಿಲ್ಕ್ ಪೌಡರ್ ತಗೊಂಡು ಹೋಗ್ತಂತ ಒಂದು ವಾಹನ ಬೈಕ್ ಅಪಘಾತ ಆಗುತ್ತೆ. ಬೈಕ್ ಅಪಘಾತ ಆದ ತಕ್ಷಣ ಅವರು ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಈ ಪ್ರಕರಣ ಒಂದು ಬೆಳಕಿಗೆ ಬರುತ್ತೆ. ಆ ಬೈಕ್ ಅಪಘಾತ ಆಗ್ಲಿಲ್ಲ ಅಂದ್ರೆ ಈ ಪ್ರಕರಣ ಬೆಳಕಿಗೆ ಬರ್ತಾ ಇರಲಿಲ್ಲ. ಹಾವೇರಿ ಜಿಲ್ಲೆಯ ಹಾಲಿನ ಪೌಡರ್ ಬೇರೆ ಎಲ್ಲಿಗೋ ಸಾಗಾಟ ಆಗ್ತಿತ್ತು ಎಂಬ ಪ್ರಕರಣ ಮೇಲ್ನೋಟ ಕಂಡು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ತಪಾಸಣೆ ಮಾಡಿದ ವೇಳೆ ಈ ಪ್ರಕರಣ ಬೆಳಕಿಗೆ ಬಂದಿದೆ ಸುಷ್ಮಾ.
ಎಸ್, ಈಗ ಹಾಲು ಸರಬರಾಜನ್ನ, ಹಾಲಿನ ಪುಡಿ ಏನಿದೆ ಇದನ್ನ ಶಾಲೆಗಳಿಗೆ ಸರಬರಾಜು ಮಾಡದೆ ಮನೇಲಿ ಇಟ್ಕೊಂಡು ಅಥವಾ ಯಾರಿಗೆ ಸರಬರಾಜು ಮಾಡ್ತಾ ಇದ್ರು ಇವರು ಹೋಗ್ಲಿ?
ಗುತ್ತಿಗೆದಾರರು ಹೇಳ್ತಾ ಇರೋದು, ಅಧಿಕಾರಿಗಳಿಗೆ ಗುತ್ತಿಗೆದಾರರು ಮಾಹಿತಿ ಕೊಟ್ಟಿರೋದು ಏನಂದ್ರೆ ಸುಷ್ಮಾ, ಈಗ ನಾವು ಇದನ್ನ ಶಾಲೆಗಳಿಗೆ ಸರಬರಾಜು ಮಾಡಕ್ ಹೋಗ್ತಿದ್ವಿ. ನಿನ್ನೆ ಯೋಗ ದಿನ ಹಿನ್ನೆಲೆಯಲ್ಲಿ ಶಾಲೆ ಹಾಫ್ ಡೇ ಇತ್ತು, ಅದಕ್ಕೋಸ್ಕರ ನಮ್ಗೆ ಸರಬರಾಜು ಮಾಡಕ್ ಆಗ್ಲಿಲ್ಲ, ಅದಕ್ಕೋಸ್ಕರ ತಂದು ಮನೇಲಿ ಇಟ್ಕೊಂಡಿದೀವಿ. ನಾಳೆ ಇವತ್ತಂದ್ರೆ ಇವತ್ತು ಶನಿವಾರ, ಇವತ್ತು ನಾವು ಫುಲ್ ಡೇ ಇರೋದ್ರಿಂದ ಇವತ್ತು ನಾವು ಸರಬರಾಜು ಮಾಡಕ್ ತಗೊಂಡು ಹೋಗ್ತಿದ್ವಿ ಅಂತಂದು ಮೇಲ್ನೋಟ ಕೇಳ್ತಾ ಇದ್ದಾರೆ. ಬಟ್ ರೂಲ್ಸ್ ಪ್ರಕಾರ ಏನಿದೆ ಅಂತಂದ್ರೆ ಸರ್, ಕೆಎಂಎಫ್ ನ ಆದೇಶದ ಪ್ರಕಾರ ಕೆಎಂಎಫ್ ನಿಂತ ಹಾಲು ಮಿಲ್ಕ್ ಪೌಡರ್ ನ ತೆಗೆದುಕೊಂಡು ಹೋಗಿ ಶಾಲೆಗಳಿಗೆ ಹಂಚಬೇಕು. ಒಂದ್ ವೇಳೆ ಉಳಿತಂದ್ರೆ ಅದನ್ನ ಮರಳಿ ಕೆಎಂಎಫ್ ಗೆ ತಂದು ಸರಬರಾಜು ಮಾಡ್ಬೇಕು. ಅವರು ತಮ್ಮ ಮನೆಯಲ್ಲಿ ತಮ್ಮ ವೈಯಕ್ತಿಕ ಖಾಸಗಿ ಸ್ಥಳಗಳಲ್ಲಿ ಅದನ್ನ ಶೇಖರಣೆ ಮಾಡಿ ಇಟ್ಕೊಳ್ಳಂಗಿಲ್ಲ ಅಂತ ಇವ್ರ ಅಗ್ರಿಮೆಂಟ್ ಅಲ್ಲೇ ಇದೆ ಸುಷ್ಮಾ. ಈ ಹಿನ್ನೆಲೆಯಲ್ಲಿ ಇವ್ರ ಮನೇಲಿ ಇಟ್ಕೊಂಡಿರೋದೇ ಒಂದು ದೊಡ್ಡ ಅಪರಾಧ ಅಂತಂದು ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಈಗ.
ಎಸ್, thank you Maruti ತಮ್ಮೆಲ್ಲ ಮಾಹಿತಿಗಾಗಿ.